ಬಿಸಿ ಅನ್ನಕ್ಕೆ, ಫ್ರೈಡ್ ರೈಸ್ಗೆ ನೆಂಚ್ಕೊಳ್ಳೋ ಅಂಥ ಒಂದು ದಾಲು, ಮಸೂರ್ ದಾಲ್ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋದು ಇದು ತಗರಿಬೇಳೆನೆ. ತಗರಿಬೇಳೆ ಕೆಂಪು ತಗರಿಬೇಳೆ ಬರುತ್ತೆ, ಇದಕ್ಕೆ ಮಸೂರ್ ಅಂತ ಹೇಳ್ತಾರೆ. ಅರ್ಧ ಸ್ಪೂನು ಜೀರಿಗೆ, ಇದು ಸ್ಟಾರು, ಲವಂಗ, ಚಕ್ಕೆ 3 ತೊಗೊಂಡಿದ್ದೀನಿ, 4 ಒಣಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ತುಪ್ಪ, ರುಚಿಗೆ ತಕ್ಕಷ್ಟು ಉಪ್ಪು, 1 ಲೋಟ ನೀರು, ಇಷ್ಟು ತೊಗೊಂಡಿದ್ದೀನಿ. ತುಪ್ಪನ 2 ಸ್ಪೂನ್ ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು, ಸ್ಟಾರು, ಲವಂಗ, ಚಕ್ಕೆ, ಒಣಮೆಣಸಿನ್ಕಾಯಿ. ಇದಕ್ಕೆ ಮಸೂರ್ ದಾಲನ ತೊಳ್ಕೊಂಡಿದ್ದೀನಿ 2 ಸರಿ. ಅರಿಶಿನ ಒಂಚೂರು. ನಾ ಅದರಲ್ಲಿ ಇಡುವಾಗ ಹೇಳಿಲ್ಲ ಅರಿಶಿನ ಇಂಗು ಅಂತ. ಸಾಮಾನ್ಯವಾಗಿ ಎಲ್ಲದಕ್ಕೂ ಅರಿಶಿನ ಇಂಗು ಹಾಕೇ ಹಾಕ್ತೀವಿ ನಾವು. ಇವಾಗ ನೀರು ಹಾಕ್ತಾ ಇದ್ದೀನಿ. ಉಪ್ಪು ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಮುಚ್ಚಳ ಮುಚ್ಚುತ್ತಾ ಇದ್ದೀನಿ. 5 ವಿಷಲ್ಲು ಕೂಗಿಸ್ಬೇಕು. ಅದು ಬೇಳೆ ಚೆನ್ನಾಗಿ ಬೇಯಬೇಕು. ಅದರಿಂದ ಮಸೂರ್ ದಾಲು ರೆಡಿ ಆಯಿತು. ಈ ಥರ ಗಟ್ಟಿ ಆಯಿತು ಅಂದರೆ ಒಂದು ಸ್ವಲ್ಪ ನೀರನ್ನು ಕುದಿಸ್ಬಿಟ್ಟು ಹಾಕೋಬೋದು. ಆವಾಗ ಕರೆಕ್ಟಾಗುತ್ತೆ. ಇದು ಸ್ವಲ್ಪ ತೆಳ್ಳಗಿದೆ, ಅನ್ನಕ್ಕೆ ಸರಿ ಹೋಗುತ್ತೆ ಇದು ಈ ದಾಲು. ಅದಕ್ಕೆ ಒಂದು ಸ್ವಲ್ಪ ಫಸ್ಟು ನಾನು ಒಂದು ಲೋಟ ಅಂತ ಹೇಳಿದೆ. ಸ್ವಲ್ಪ ಅಕಸ್ಮಾತ್ ಗಟ್ಟಿ ಆದರೆ ಈ ಥರ ನೀರು ಹಾಕೋಬೋದು. ಇದು ಚಪಾತಿ, ದೋಸೆ, ರೊಟ್ಟಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಇದನ್ನು ಮಾಡ್ಕೊಂಡು ಒಮ್ಮೆ ನೀವು ತಿಂದು ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಎಲ್ಲರೂ ನೋಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಎಲ್ರಿಗೂ ಕೇಳ್ಕೊತೀನಿ. Thank you.